ದೂರದೃಷ್ಟಿಯ ಭವಿಷ್ಯದ ದೃಷ್ಟಿಕೋನದ ಆಧಾರದ ಮೇಲೆ 75 ಲಕ್ಷ ಜನರಿಗೆ ನೀರನ್ನು ಒದಗಿಸುವ ಗುರಿ ಆಧರಿಸಿ ಇಂದು ನೀರಾವರಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಅಂಬೇಡ್ಕರ್ ಭವನದ ಬಳಿ ಪುರಸಭೆ ವತಿಯಿಂದ ಆಯೋಜಿಸಲಾಗಿದ್ದ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕಿನ ಜನತೆಗೆ ಶಾಶ್ವತವಾಗಿ ಕುಡಿಯುವ ನೀರನ್ನು ಒದಗಿಸುವ ನಿಟ್ಟಿನಲ್ಲಿ ಪೈಪ್ ಲೈನ್ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು.
ಗೌರವಾನ್ವಿತ ನರೇಂದ್ರ ಮೋದಿಯವರ ಬಿಜೆಪಿ ಸರ್ಕಾರದ ಕೃಪೆ, ಇವರಿಗೆ ಕೃಪಾ ಪೋಷಣೆಯಿಂದ GST ಹಾಕ್ದವ್ರು ನೀವೇ ಸ್ವಾಮಿ. ಇವತ್ತು GST ಸ್ವಲ್ಪ ಕಡಿಮೆ ಮಾಡಿದ್ದೀರಿ, ಸ್ವಾಗತ ಮಾಡ್ತೀವಿ. ಆದರೆ ಸಂಭ್ರಮಾಚರಣೆ ಮಾಡಲಿಕ್ಕೆ ನೀವೇನು ಯಶಸ್ಸು ಮಾಡಿಲ್ಲ. ನಿರುದ್ಯೋಗ ಯುವಕರಿಗೆ ಉದ್ಯೋಗ ಕೊಡಲಿಲ್ಲ, ಇಂಡಸ್ಟ್ರಿ ಮಾಡಲಿಲ್ಲ, ಕೈಗಾರಿಕೆಗಳು ಮಾಡಲಿಲ್ಲ, ಜನರು ಸಾಮಾನ್ಯರಿಗೆ ಬೆಲೆ ಕಡಿಮೆ ಮಾಡಲಿಲ್ಲ. ಇದ್ಯಾವುದು ಕೂಡ ಸೆಂಟ್ರಲ್ ಗೌರ್ಮೆಂಟಿಂದ ಆಗಲಿಲ್ಲ. ಸುಮ್ಮನೆ ಸಂಭ್ರಮಾಚರಣೆ ಅಂತೇಳಿ ಜನ ತಿಪ್ಪು ತೋರಿಸ್ಬೇಡ್ರಿ. GST ಹಾಕ್ದವ್ರು ನೀವೇ, ಇವತ್ತು ಕಡಿಮೆ ಮಾಡಿದ್ದೀರಿ, ಸ್ವಾಗತ ಮಾಡ್ತೇವೆ. ಆದರೆ ಇದು ಮುಂದಾದರೂ ಕೂಡ ಇವತ್ತೇನು ದೇಶದಲ್ಲಿ ಲಕ್ಷಾಂತರ ಕೋಟಿ ಹಣ ನೀವು GST ಮುಖಾಂತರ ಸಂಗ್ರಹ ಮಾಡಿದ್ದೀರಿ, ಆ ಹಣದಿಂದ ಅಭಿವೃದ್ಧಿಗೆ ಹಣ ಕೊಡಬೇಕು. ಗೌರವಾನ್ವಿತ ಸಂಸದರು ಏನು ಆಯ್ಕೆ ಆಗಿದ್ದಾರೆ ಈಗ ಮಲ್ಲೇಶ್ ಬಾಬು ಅವರು ಕೂಡ ಸೆಂಟ್ರಲ್ ಮೇಲೆ ಒತ್ತಡವನ್ನು ತಂದು ಈ ಹಣವನ್ನು GST ಏನು ಹೆಚ್ಚು ಕಲೆಕ್ಟ್ ಮಾಡಿದಾರಲ್ಲ ನಮ್ಮ ರಾಜ್ಯಕ್ಕೆ ಕೊಡಿ ಅಂತ ಹೇಳಿ ಎಲ್ಲ ಸಂಸದರು ಒಟ್ಟಾಗಿ, ಕರ್ನಾಟಕ ರಾಜ್ಯದ 28 ಸಂಸದರು ನೀವು ಒಟ್ಟಾಗಿ ಕರ್ನಾಟಕದ ಪರವಾಗಿ, ಯಾಕಂದರೆ ಭಾರತ ದೇಶದಲ್ಲಿ ಭಾರತ ದೇಶಕ್ಕೆ ಹೆಚ್ಚು ಟ್ಯಾಕ್ಸ್ ಕಟ್ತಕ್ಕಂಥದ್ದು ಎರಡನೇ ಯಾವ್ದಾರು ಇದ್ದರೆ ಅದು ಬೆಂಗಳೂರು, ಕರ್ನಾಟಕ. ನಾವು ಭಾರತ ದೇಶದಲ್ಲೇ ಹೆಚ್ಚುವರಿಯಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ತಕ್ಕಂಥದ್ದು ಮೊದಲನೇದು ಮಹಾರಾಷ್ಟ್ರ, ಎರಡನೇದು ಕರ್ನಾಟಕ. ಹಾಗಾಗಿ ನಮ್ಮಿಂದ ಏನು ಹಣ ತಗೊಂಡಿದ್ದೀರಿ, ಆ ಹಣವನ್ನು ಅಭಿವೃದ್ಧಿ ಕೆಲಸಗಳಿಗೆ ತಾವು ಮಂಜೂರು ಮಾಡಬೇಕು ಅಂತೇಳಿ ಗೌರವಾನ್ವಿತ ಎಲ್ಲ ಸಂಸದರಲ್ಲಿ ವಿನಂತಿಯನ್ನು ಮಾಡ್ತಾ ಇವತ್ತು ಈ ಕುಡಿಯುವ ನೀರು ಯೋಜನೆಯನ್ನು ಬಹಳ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ. ಇದು ಬಹುಶಃ ಇದೆಲ್ಲ ಆಗಲಿಕ್ಕೆ ಸಾಧ್ಯ ನಮ್ಮ ಸದಸ್ಯರು ನನಗೆ ಕೊಟ್ಟಿರ್ತಕ್ಕಂಥ ಒಂದು ಸ್ವತಂತ್ರ ಸಹಕಾರ, ಇದರೊಟ್ಟಿಗೆ ನನ್ನ ಬಂಗಾರಪೇಟೆ ಜನತೆ ನನ್ನನ್ನು 3 ಬಾರಿ ಶಾಸಕರನ್ನಾಗಿ ಮಾಡಿ ಈ ಸೇವೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವರ ಮಗನಾಗಿ ಈ ಋಣವನ್ನು ತೀರಿಸ್ತಾ ಇದ್ದೇನೆ. ಧನ್ಯವಾದಗಳು. ಗೌರವಾನ್ವಿತ ನರೇಂದ್ರ ಮೋದಿಯವರ BJP ಸರ್ಕಾರದ ಕೃಪೆ, ಇವರಿಗೆ ಕೃಪಾ ಪೋಷಣೆಯಿಂದ GST ಹಾಕ್ದವ್ರು ನೀವೇ ಸ್ವಾಮಿ. ಇವತ್ತು GST ಸ್ವಲ್ಪ ಕಡಿಮೆ ಮಾಡಿದ್ದೀರಿ, ಸ್ವಾಗತ ಮಾಡ್ತೀವಿ. ಆದರೆ ಸಂಭ್ರಮಾಚರಣೆ ಮಾಡಲಿಕ್ಕೆ ನೀವೇನು ಯಶಸ್ಸು ಮಾಡಿಲ್ಲ. ನಿರುದ್ಯೋಗ ಯುವಕರಿಗೆ ಉದ್ಯೋಗ ಕೊಡಲಿಲ್ಲ, ಇಂಡಸ್ಟ್ರಿಗಳು ಮಾಡಲಿಲ್ಲ, ಕೈಗಾರಿಕೆಗಳು ಮಾಡಲಿಲ್ಲ, ಜನರು ಸಾಮಾನ್ಯರಿಗೆ ಬೆಲೆ ಕಡಿಮೆ ಮಾಡಲಿಲ್ಲ. ಇದ್ಯಾವುದು ಕೂಡ ಸೆಂಟ್ರಲ್ ಗೌರ್ಮೆಂಟಿಂದ ಆಗಲಿಲ್ಲ. ಸುಮ್ಮನೆ ಸಂಭ್ರಮಾಚರಣೆ ಅಂತೇಳಿ ಜನ ತಿಪ್ಪು ತೋರಿಸ್ಬೇಡ್ರಿ. GST ಹಾಕ್ದವ್ರು ನೀವೇ, ಇವತ್ತು ಕಡಿಮೆ ಮಾಡಿದ್ದೀರಿ, ಸ್ವಾಗತ ಮಾಡ್ತೇವೆ. ಆದರೆ ಇದು ಮುಂದಾದರೂ ಕೂಡ ಇವತ್ತೇನು ದೇಶದಲ್ಲಿ ಲಕ್ಷಾಂತರ ಕೋಟಿ ಹಣ ನೀವು GST ಮುಖಾಂತರ ಸಂಗ್ರಹ ಮಾಡಿದ್ದೀರಿ, ಆ ಹಣದಿಂದ ಅಭಿವೃದ್ಧಿಗೆ ಹಣ ಕೊಡಬೇಕು. ಗೌರವಾಯುತ ಸಂಸದರು ಏನು ಆಯ್ಕೆ ಆಗಿದ್ದಾರೆ ಈಗ ಮಲ್ಲೇಶ್ ಬಾಬುರು, ಅವರು ಕೂಡ ಸೆಂಟ್ರಲ್ ಮೇಲೆ ಒತ್ತಡವನ್ನು ತಂದು ಈ ಹಣವನ್ನು GST ಏನು ಹೆಚ್ಚು ಕಲೆಕ್ಟ್ ಮಾಡಿದಾರಲ್ಲ ನಮ್ಮ ರಾಜ್ಯಕ್ಕೆ ಕೊಡಿ ಅಂತ ಹೇಳಿ ಎಲ್ಲ ಸಂಸದರು ಒಟ್ಟಾಗಿ, ಕರ್ನಾಟಕ ರಾಜ್ಯದ 28 ಸಂಸದರು ನೀವು ಒಟ್ಟಾಗಿ ಕರ್ನಾಟಕದ ಪರವಾಗಿ, ಯಾಕಂದರೆ ಭಾರತ ದೇಶಕ್ಕೆ ಹೆಚ್ಚು ಟ್ಯಾಕ್ಸ್ ಕಟ್ತಕ್ಕಂಥದ್ದು ಎರಡನೇ ಯಾವ್ದಾರು ಇದ್ದರೆ ಅದು ಬೆಂಗಳೂರು, ಕರ್ನಾಟಕ. ನಾವು ಭಾರತ ದೇಶದಲ್ಲೇ ಹೆಚ್ಚುವರಿಯಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ತಕ್ಕಂಥದ್ದು ಮೊದಲನೇದು ಮಹಾರಾಷ್ಟ್ರ, ಎರಡನೇದು ಕರ್ನಾಟಕ. ಹಾಗಾಗಿ ನಮ್ಮಿಂದ ಏನು ಹಣ ತಗೊಂಡಿದ್ದೀರಿ, ಆ ಹಣವನ್ನು ಅಭಿವೃದ್ಧಿ ಕೆಲಸಗಳಿಗೆ ತಾವು ಮಂಜೂರು ಮಾಡಬೇಕು ಅಂತೇಳಿ ಗೌರವಾನ್ವಿತ ಎಲ್ಲ ಸಂಸದರಲ್ಲಿ ವಿನಂತಿಯನ್ನು ಮಾಡ್ತಾ ಇವತ್ತು ಈ ಕುಡಿಯುವ ನೀರು ಯೋಜನೆಯನ್ನು ಭಾಳ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ. ಇದು ಬಹುಶಃ ಇದೆಲ್ಲ ಆಗಲಿಕ್ಕೆ ಸಾಧ್ಯ ನಮ್ಮ ಸದಸ್ಯರು ನನಗೆ ಕೊಟ್ಟಿರ್ತಕ್ಕಂಥ ಒಂದು ಸ್ವತಂತ್ರ ಸಹಕಾರ, ಇದರೊಟ್ಟಿಗೆ ನನ್ನ ಬಂಗಾರಪೇಟೆ ಜನತೆ ನನ್ನನ್ನು 3 ಬಾರಿ ಶಾಸಕರನ್ನಾಗಿ ಮಾಡಿ ಈ ಸೇವೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವರ ಮಗನಾಗಿ ಈ ಋಣವನ್ನು ತೀರಿಸ್ತಾ ಇದ್ದೇನೆ. ಧನ್ಯವಾದಗಳು.